ನಾಲ್ಕು ಲೇಬರ್ ಕೋಡನ್ನು ರದ್ದಾಗಬೇಕು ಅಂತೇಳಿ ಒತ್ತಾಯಿಸಿ, ರೈತರ ಸಾಲ ಮನ್ನಾ ಮಾಡಬೇಕು, ಅತಿವೃಷ್ಟಿ ಪರಿಹಾರನ ಕೊಡಬೇಕು, ಬೆಳೆ ವಿಮೆ ಹಣನ ಜಾರಿ ಮಾಡಬೇಕು, ವಿದ್ಯುತ್ ಖಾಸಗೀಕರಣನ ತಡೆಗಟ್ಟಬೇಕು, ಬೀಜ ಮಸೂದೆಯನ್ನು ವಾಪಸ್ ಹಾಕಬೇಕು, ಯಾವ VBG ರಾಮ್ಜಿಯನ್ನು ರದ್ದಾಗಬೇಕು.
ಈ ಫಾರ್ಮಾ ಕಂಪ್ನಿಗಳು ಪರ್ಮನೆಂಟ್ ಕನ್ಫರ್ಮ್ಡ್ ಎಂಪ್ಲಾಯ್ ಅಂತೇಳಿ ಮಾಡ್ತಾಯಿದ್ರು, ವೇಜಸ್ ಕೊಡ್ತಾಯಿದ್ರು, ಲೀವ್ಸ್ ಇರ್ತಿದ್ವು. ಎಲ್ಲ ಕಾನೂನು ಪ್ರಕಾರವಾಗಿ ಏನಿತ್ತು ಅದೆಲ್ಲ ತೆಗೆದುಹಾಕಿ 11 ತಿಂಗಳ ಕಾಂಟ್ಯಾಕ್ಟ್ ಬೇಸ್ ಆಗಿ ಕನ್ವರ್ಟ್ ಮಾಡಿದ್ದಾರೆ. ಇದರಿಂದ ನಮ್ಮ ಆಲ್ ಓವರ್ ಇಂಡಿಯಾದಿಂದ 1.5 ಲಕ್ಷ ಮೆಡಿಕಲ್ ರಿಪ್ರೆಸೆಂಟೇಟಿವ್ ನಾವು ಮನೆಗೆ ಹೋಗುವಂಥ ಪರಿಸ್ಥಿತಿ ಬಂದಿದೆ.
ಆದರೆ ಇಂದಿನ ಕೇಂದ್ರ ಸರ್ಕಾರ ಗ್ರಾಮೀಣ ಬ್ಯಾಂಕ್ಗಳನ್ನು IPO ಮುಖಾಂತರ ಖಾಸಗೀಕರಣ ಕಡೆ ಮುಖ ಮಾಡಿದ್ದು ಆತಂಕಕಾರಿ ವಿಷಯ ಆಗಿದೆ.
ದುಡಿಸ್ಕೋತಾರ. ಅದಕ್ಕೆ ತಕ್ಕಂಥ ಏನಿಲ್ಲ, ಸಂಬಳ ಇಲ್ಲ. ಮತ್ತು ನಮ್ಗೆ ಏನಾಗ್ಯದ, ಅಂಗನವಾಡಿದಾಗ FRS ಮಾಡೋದೊಂದು ದೊಡ್ಡ ತಲೆನೋವು ಆಗ್ಯದ. LKG UKG ಏನು ಮಾಡ್ಲತ್ತದ, ಪ್ರಾರಂಭ ಮಾಡ್ಯದ. ಆ LKG UKG ಏನಾಗಬೇಕಾಗ್ಯದ, ನಮ್ಮ ಅಂಗನವಾಡಿ ಕೇಂದ್ರಗಳಲ್ಲೇ ನಡೆಸಬೇಕು ಅನ್ನೋದು ನಮ್ಮದೊಂದು ಪ್ರಮುಖವಾದ ಬೇಡಿಕೆ ಆಗ್ಯದ. ಯಾಕಂದರೆ ನಮ್ಮಲ್ಲಿ ಕೂಡ BA graduate ಮುಗ್ದಂಥ ಎಲ್ಲ ಶಿಕ್ಷಕಿಯರು ಕೂಡ ಇದ್ದೀವಿ.
After 6 o'clock, 7 o'clock, 8 o'clock ತನಕ ಕೆಲಸ ಮಾಡಿರಿ. ಆಮೇಲೆ 3 ತಿಂಗಳು ಪಗಾರ, 6 ತಿಂಗಳು ಪಗಾರ. ಹೀಗಾಗಿ ನಮಗೂ ಭೀ ನಮ್ಮದು ಹೆಂಡತಿ ಮಕ್ಕಳೆಲ್ಲ ಹರ, ನಮಗೂ ಕೌಟುಂಬಿಕವಾಗಿ ದುನಿಯಾದು ಪ್ರಾಬ್ಲಮ್ಗಳು ಅಲತ್ತವ್ರಿ.
ದೇಶದ ಸಂಪತ್ತನ್ನು ಸೃಷ್ಟಿ ಮಾಡ್ತಕ್ಕಂಥ ಕಾರ್ಮಿಕರ ಬದುಕನ್ನು ಬೀದಿಗೆ ತಳ್ಳಕೊಟ್ಟಿದೆ. ದೇಶದ ಸಂಪತ್ತನ್ನು ಸೃಷ್ಟಿ ಮಾಡ್ತಕ್ಕಂಥ ಕಾರ್ಮಿಕರ ಮೇಲೆ ದಮನಕಾರಿ ಮಾಡಿಕೊಟ್ಟಿರ್ತಕ್ಕಂಥ ಕೇಂದ್ರ ಸರ್ಕಾರ ಆ ಕಾರ್ಮಿಕರ ಪ್ರಜಾಪ್ರಭುತ್ವ ಹಕ್ಕನ್ನು ಕಸಿದುಕೊಳ್ಳ ಕೊಟ್ಟಿರ್ತಕ್ಕಂಥದ್ದು, ಇಡೀ ಕಾರ್ಮಿಕರಿಗೆ ಬೀದಿಗೆ ತಳ್ಳ ಕೊಟ್ಟಿರ್ತಕ್ಕಂಥ ಕೇಂದ್ರ ಸರ್ಕಾರದ ನೀತಿಯನ್ನು ಖಂಡಿಸಿ 4 ಲೇಬರ್ ಕೋಡನ್ನು ರದ್ದಾಗಬೇಕು ಅಂತೇಳಿ ಒತ್ತಾಯಿಸಿ, ರೈತರ ಸಾಲ ಮನ್ನಾ ಮಾಡಬೇಕು, ಅತಿವೃಷ್ಟಿ ಪರಿಹಾರನ ಕೊಡಬೇಕು, ಬೆಳೆ ವಿಮೆ ಹಣನ ಜಾರಿ ಮಾಡಬೇಕು, ವಿದ್ಯುತ್ ಖಾಸಗೀಕರಣನ ತಡೆಗಟ್ಟಬೇಕು, ಬೀಜ ಮಸೂದೆಯನ್ನು ವಾಪಸ್ ಹಾಕಬೇಕು, ಯಾವ VBG ರಾಮ್ಜಿಯನ್ನು ರದ್ದಾಗಬೇಕು, MGNREGಯನ್ನು ಉಳಿಬೇಕು ಅಂತೇಳಿ ಒತ್ತಾಯಿಸಿ ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರ ಯಶಸ್ವಿಯಾಗಿ ನಡೀತಾ ಇದೆ. ಕಾರ್ಮಿಕರ ನೆರವಿಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರನ ಧಾವಿಸಬೇಕು. ಕೇಂದ್ರ ಸರ್ಕಾರದ ಕಾರ್ಮಿಕ ವಿರೋಧಿ, ರೈತ ವಿರೋಧಿ ಧೋರಣೆಗಳಿಗೆ ಕೈ ಜೋಡಿಸ್ತಕ್ಕಂಥ ರಾಜ್ಯ ಸರ್ಕಾರದ ನಿಲುವನ್ನು ವಾಪಸ್ ಪಡಿಬೇಕು. ತಾಳಕ್ಕೆ ತಕ್ಕಂತೆ ಕುಣಿತಕ್ಕಂಥ ಕಾಂಗ್ರೆಸ್ ಸರ್ಕಾರದ ನೀತಿಯನ್ನು ಬದಲಾಗಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯಿಸಿ, ರೈತರ ಸಾಲ ಮನ್ನಾಕ್ಕಾಗಿ, ಬೆಂಬಲ ಬೆಲೆ MSP ಕಾನೂನು ಜಾರಿಗಾಗಿ, ವಿದ್ಯುತ್ ಖಾಸಗೀಕರಣ ಉಳಿಯೋ ವಾಪಸಾತಿಗಾಗಿ, ಇವತ್ತು ಬೀಜ ಮಸೂದೆ ವಾಪಸಾತಿಗಾಗಿ, ಸಾಲ ಮನ್ನಾಕ್ಕಾಗಿ, ತೊಗರಿ ಬೆಳೆಗಾರರ ಸಂರಕ್ಷಣೆಗಾಗಿ, ಇವತ್ತು ದಿನಬಳಕೆ ವಸ್ತುಗಳನ್ನು ಬೆಲೆ ಏರಿಕೆಯನ್ನು ಹಿಂಪಡೆಯೋದಕ್ಕಾಗಿ ಆಗ್ರಹಿಸಿ ನಡೀತಕ್ಕಂಥ ಸಾರ್ವತ್ರಿಕ ಮುಷ್ಕರ ಯಶಸ್ವಿಯಾಗಿ ನಡೀತಿದೆ.
ನಮಸ್ಕಾರ, ನನ್ನ ಹೆಸರು ಶರಣಬಸಪ್ಪ. ನಾವು ಕರ್ನಾಟಕ ಮೆಡಿಕಲ್ ಸೇಲ್ಸ್ ರಿಪ್ರೆಸೆಂಟೇಟಿವ್ ಅಸೋಸಿಯೇಷನ್ನಿಂದ ಇವತ್ತು CITUಯಲ್ಲಿ ಭಾಗ ಆಗ್ತಾ ಇದ್ದೇವೆ. ನಮ್ಮದು ಅಂಗಸಂಸ್ಥೆ CITUದು Federation of Medical Representative Sales Representative all over ಭಾರತದಲ್ಲಿ ಇವತ್ತು 1.5 ಲಕ್ಷ ಮೆಡಿಕಲ್ ಸೇಲ್ಸ್ ರಿಪ್ರೆಸೆಂಟೇಟಿವ್ ರೋಡಿನ ಮೇಲೆ ಇದ್ದೇವೆ. ಈ ಕೇಂದ್ರ ಸರ್ಕಾರದ ಕಾರ್ಮಿಕ ವಿರೋಧ ನೀತಿಗೆ ವಿರೋಧವಾಗಿ ನಮ್ಮದೇ ಆದಂಥ ಒಂದು ಹಕ್ಕನ್ನು ಅವರು ಸೇಲ್ಸ್ ಪ್ರಮೋಷನ್ ಎಂಪ್ಲಾಯ್ ಆ್ಯಕ್ಟ್ ಅಂತೇಳಿ 1976ರಲ್ಲಿ ಪಾರ್ಲಿಮೆಂಟಲ್ಲಿ ಪಾಸಾದಂಥ ಒಂದು ಕಾನೂನು, ಮೆಡಿಕಲ್ ಸೇಲ್ಸ್ ರಿಪ್ರೆಸೆಂಟೇಟಿವ್ ಸಲುವಾಗಿ ಇದ್ದಂಥ ಕಾನೂನು ಈ ಕೋಡಲ್ಲಿ ಮರ್ಜ್ ಮಾಡ್ತಾ ಇದ್ದಾರೆ, ತೆಗೆದು ಹಾಕ್ತಾ ಇದ್ದಾರೆ. ಅದರಿಂದ ನಮಗೆ ಏನು ಹಕ್ಕು ಬರ್ತಾ ಇತ್ತು, ಈ ಫಾರ್ಮಾ ಕಂಪ್ನಿಗಳು ಪರ್ಮನೆಂಟ್ ಕನ್ಫರ್ಮ್ಡ್ ಎಂಪ್ಲಾಯ್ ಅಂತೇಳಿ ಮಾಡ್ತಾ ಇದ್ರು, ವೇಜಸ್ ಕೊಡ್ತಾ ಇದ್ರು, ಲೀವ್ಸ್ ಇರ್ತಿದ್ವು, ಎಲ್ಲ ಕಾನೂನು ಪ್ರಕಾರ ಏನಿತ್ತು ಅದೆಲ್ಲ ತೆಗೆದುಹಾಕಿ 11 ತಿಂಗಳ ಕಾಂಟ್ಯಾಕ್ಟ್ ಬೇಸ್ ಆಗಿ ಕನ್ವರ್ಟ್ ಮಾಡಿದ್ದಾರೆ. ಇದರಿಂದ ಈ ಫಾರ್ಮಾ ಕಂಪ್ನಿಗಳು ಮೆಡಿಕಲ್ ಸೇಲ್ಸ್ ರಿಪ್ರೆಸೆಂಟೇಟಿವ್ ಇನ್ನು ಮುಂದೆ ನೌಕರಿದಾಗೆ ಇಟ್ಕೊಂಬೋದಿಲ್ಲ, ಅವರಿಗೆ ಬೇಕಾದಂಥವ್ರಿಗೆ ಮಾತ್ರ ಇಟ್ಕೊಂಡು 11 ತಿಂಗಳಾದಮೇಲೆ ತೆಗೆದುಹಾಕ್ತಾರೆ. ಇದರಿಂದ ನಮ್ಮ ಆಲ್ ಓವರ್ ಇಂಡಿಯಾದಿಂದ 1.5 ಲಕ್ಷ ಮೆಡಿಕಲ್ ರಿಪ್ರೆಸೆಂಟೇಟಿವ್ ನಾವು ಮನೆಗೆ ಹೋಗುವಂಥ ಪರಿಸ್ಥಿತಿ ಬಂದಿದೆ. ಇದರ ವಿರುದ್ಧವಾಗಿ ನಾವು ಮೋದಿ ಸರ್ಕಾರಕ್ಕೆ ಹೇಳೋದೇನೆಂದರೆ, ಆ ಕೋಡಲ್ಲಿ ನೀವು ಮಾರ್ಪಾಡು ಮಾಡಿ ನಮಗೆ ಹಿಂದಿದ್ದಂಥ ಕಾನೂನು ಸೇಲ್ಸ್ ಪ್ರಮೋಷನ್ ಎಂಪ್ಲಾಯ್ ಆ್ಯಕ್ಟನ್ನು ಮತ್ತೆ ತರಬೇಕು. ಮತ್ತೆ ನಮ್ಮ ಸಮೃದ್ಧಿ ಅಂದರೆ ನಮ್ಮ ಮೆಡಿಕಲ್ ರಿಪ್ರೆಸೆಂಟೇಟಿವ್ಗೆ ಕೆಲಸ ಮಾಡಲಿಕ್ಕೆ ಅನುಕೂಲ ಮಾಡಿಕೊಡ್ಕೋಬೇಕು ಅಂತೇಳಿ ಇವತ್ತಿನ ದಿವಸ ಭಾರತದಂಥ 1.5 ಲಕ್ಷ ಮೆಡಿಕಲ್ ರಿಪ್ರೆಸೆಂಟೇಟಿವ್ ಸೇಲ್ಸ್ ರಿಪ್ರೆಸೆಂಟೇಟಿವ್ ರೋಡಿನ ಮೇಲೆ ವಿರೋಧ ಮಾಡ್ತಾ ಇದ್ದೆವು.
ಇವತ್ತಿನ ದಿನ ಈ ಹೋರಾಟದ ಉದ್ದೇಶ ಇಡೀ ರಾಷ್ಟ್ರದಲ್ಲಿ ಈ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಕಾನೂನು ಏನು ತಂದವ, ರೈತ ವಿರೋಧಿ ಕಾನೂನುಗಳು ಮತ್ತು ಕಾರ್ಮಿಕ ವಿರೋಧಿ ಕಾನೂನುಗಳು, ಮಹಿಳಾ ವಿರೋಧಿ ಕಾನೂನುಗಳನ್ನು ರದ್ದು ಮಾಡಬೇಕು. VG Ramji ರದ್ದಾಗಬೇಕು. ಮೊದಲಿನಂತೆ ಮಹಾತ್ಮ ಗಾಂಧಿ ಯೋಜನೆ ಜಾರಿಯಲ್ಲಿರಬೇಕು. ಹಾಗಾಗಿ ಇವತ್ತಿನ ಈ ಹೋರಾಟ ಯಶಸ್ವಿಯಾಗಿ ಇಡೀ ದೇಶ ತುಂಬ ನಡೀತಾ ಇದೆ. ಈ ಒಂದು ಹೋರಾಟದ ಅಂಗವಾಗಿ ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆ ಇಡೀ ರಾಷ್ಟ್ರ ತುಂಬ ಈ ಒಂದು ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಿದೆ. ನಾವು ಸಹಿತ Kalaburagi ಯಲ್ಲಿ ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆಯಿಂದ ಸಂಪೂರ್ಣವಾದಂಥ ಬೆಂಬಲವನ್ನು ಸೂಚಿಸಿ ಈ ಕಾರ್ಮಿಕ ವಿರೋಧಿ ನೀತಿಗಳನ್ನು ರದ್ದಾಗಬೇಕು, VG Ramji ರದ್ದಾಗಬೇಕು, ಆಮೇಲೆ ಈ ಖಾಸಗೀಕರಣ, ಈ ಶಿಕ್ಷಣದ ಖಾಸಗೀಕರಣ ನಿಲ್ಲಬೇಕು, ಮರ್ಯಾದೆ ಹತ್ಯೆ ನಿಲ್ಲಬೇಕು, ಮೈಕ್ರೋ ಫೈನಾನ್ಸ್ ಅಂತಕ್ಕಂಥ ಒಂದು ಏನು ದೇಶದಲ್ಲಿ ಅದು ರಾಜ್ಯದಲ್ಲಿ ಜಾರಿಯದ ಅದು ನಿಂತು ಸರ್ಕಾರದ ಬ್ಯಾಂಕ್ಗಳಿಂದ ನಮ್ಮ ಮಹಿಳೆಯರಿಗೆ ಸಾಲ ಸಿಗಬೇಕು, ರೈತರ ಆತ್ಮಹತ್ಯೆಗಳನ್ನು ತಡಿಬೇಕು, ರೈತರು ಬೆಳೆ ಹಾನಿಗಳನ್ನು ತುಂಬಿಸಿಕೊಡ್ಬೇಕು, ಬೆಳೆ ಹಾನಿಯಿಂದ ಸಾಲಕ್ಕೊಳಗಾಗಿರ್ತಕ್ಕಂಥ ರೈತರ ಆತ್ಮಹತ್ಯೆಗಳು ನಿಲ್ಲಬೇಕು, ರೈತರ ಸಾಲ ಮನ್ನಾ ಮಾಡಬೇಕು ಅಂತಕ್ಕಂಥ ಹಲವಾರು ವಿಷಯಗಳನ್ನ ಇಟ್ಕೊಂಡು ಇವತ್ತ ದೇಶವ್ಯಾಪ್ತಿ ಹಮ್ಮಿಕೊಂಡಿರ್ತಕ್ಕಂಥ ಮುಷ್ಕರಕ್ಕೆ ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆ ಸಂಪೂರ್ಣವಾದಂಥ ಬೆಂಬಲವನ್ನು ಸೂಚಿಸಿದೆ. ಪದ್ಮಿನಿ ಕಿರಣಗಿ, ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆ ಜಿಲ್ಲಾ ಸಮಿತಿ, Kalaburagi.
ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕ್ ನೌಕರರ ಸಂಘ ಮತ್ತು ಕೇಂದ್ರ ಕಾರ್ಮಿಕ ಸಂಘಟನಾ ಸಹಯೋಗದಲ್ಲಿ ಇಂದು ನಾವು ಕೂಡ ಕೇಂದ್ರ ಸರ್ಕಾರದ ಕಾರ್ಮಿಕ ವಿರೋಧಿ ನೀತಿಯನ್ನು ಖಂಡಿಸಿ ಇಂದಿನ ಮುಷ್ಕರದಲ್ಲಿ ಭಾಗವಹಿಸ್ತಾ ಇದ್ದೀವಿ. ಈ ಒಂದು ಮುಷ್ಕರದಲ್ಲಿ ನಮ್ಮ ಪ್ರಮುಖ ಬೇಡಿಕೆಗಳೆಂದರೆ, ಈಗ ಕೇಂದ್ರ ಸರ್ಕಾರ ಏನು 4 ಕಾನೂನುಗಳು ಏನು ತರ್ತಾ ಇದೆ, ಹೊಸ ನೀತಿ ಸಂಹಿತೆಗಳು, ಅದನ್ನು ನಾವು ವಿರೋಧ ವ್ಯಕ್ತಪಡಿಸ್ತಾ ಇದ್ದೀವಿ. ಯಾಕಂದರೆ ಇದರಲ್ಲಿ ಕಾರ್ಮಿಕರ ದೃಷ್ಟಿಯಿಂದ ಯಾವುದೇ ಥರ ಅಂಶಗಳು ಕಾಣದೇ ಇರೋದ್ರಿಂದ ಆದಷ್ಟು ಬೇಗ ಕೇಂದ್ರ ಸರ್ಕಾರ ಈ ನೀತಿ ಸಂಹಿತೆಗಳನ್ನು ಇವೆಲ್ಲ ಕಾರ್ಮಿಕ 4 ಕೂಟಗಳನ್ನು ಕೈ ಬಿಡಬೇಕು. ಅದೇ ರೀತಿ ಗ್ರಾಮೀಣ ಬ್ಯಾಂಕ್ಗಳನ್ನು IPO ಮುಖಾಂತರ ಖಾಸಗೀಕರಣ ಮುಂದಾಗಿದ್ದಾರೆ. ಇದಕ್ಕೆ ನಮ್ಮ ಗ್ರಾಮೀಣ ಬ್ಯಾಂಕ್ ನೌಕರ ಸಂಘ ತೀವ್ರ ವಿರೋಧ ವ್ಯಕ್ತಪಡಿಸ್ತಾ ಇದೆ. ಯಾಕೆಂದರೆ ಗ್ರಾಮೀಣ ಬ್ಯಾಂಕ್ ಸ್ಥಾಪನೆಯ ಉದ್ದೇಶ ಏನಂದರೆ ಗ್ರಾಮೀಣ ಭಾಗದ ಪ್ರತಿಯೊಬ್ಬ ಕಟ್ಟಕಡೆಯ ವ್ಯಕ್ತಿಯು ಕೂಡ ಸರ್ಕಾರದ ಸೌಲಭ್ಯಗಳು ತಲುಪಿಸೋ ಉದ್ದೇಶದಿಂದ ಗ್ರಾಮೀಣ ಬ್ಯಾಂಕ್ ಸ್ಥಾಪನೆ ಆಗಿದೆ. ಆದರೆ ಇಂದಿನ ಕೇಂದ್ರ ಸರ್ಕಾರ ಗ್ರಾಮೀಣ ಬ್ಯಾಂಕ್ಗಳನ್ನು IPO ಮುಖಾಂತರ ಖಾಸಗೀಕರಣ ಕಡೆ ಮುಖ ಮಾಡಿದ್ದು ಆತಂಕಕಾರಿ ವಿಷಯ ಆಗಿದೆ. ಹಾಗಾಗಿ ಈ ಕೂಡಲೇ ಗ್ರಾಮೀಣ ಬ್ಯಾಂಕ್ಗಳ IPOವನ್ನು ಕೈ ಬಿಡಬೇಕು. ಅದೇ ರೀತಿ ಗ್ರಾಮೀಣ ಬ್ಯಾಂಕ್ಗಳಲ್ಲಿ ಸುಮಾರು 15ರಿಂದ 20 ವರ್ಷದಿಂದ ದಿನಗೂಲಿಯಾಗಿ ಸುಮಾರು 28 ಗ್ರಾಮೀಣ ಬ್ಯಾಂಕ್ಗಳು ಕೆಲಸ ಮಾಡ್ತಾ ಇದ್ದಾರೆ. ಆ ಎಲ್ಲ ಡೈಲಿ ವೇಜರ್ಗಳನ್ನು ಒಂದು ಬಾರಿಗೆ ಕಾಯಮಾತಿ ಮಾಡಬೇಕು ಅಂತ ನಾವು ಇಂದಿನ ಹೋರಾಟದಲ್ಲಿ ಕೇಂದ್ರ ಸರ್ಕಾರವನ್ನು ಒತ್ತಾಯ ಮಾಡ್ತೇವೆ. ಅದೇ ರೀತಿ ನಮ್ಮ ದೇಶದಲ್ಲಿ ಈಗಾಗಲೇ ಗೊತ್ತಿರುವ ಹಾಗೆ ಸಾಕಷ್ಟು ನಿರುದ್ಯೋಗ ಸಮಸ್ಯೆ ಇದ್ದು, ನಮ್ಮ 28 ಗ್ರಾಮೀಣ ಬ್ಯಾಂಕ್ಗಳಲ್ಲಿ ಸರಿಸುಮಾರು 30,000ಕ್ಕಿಂತ ಹೆಚ್ಚು ಹುದ್ದೆಗಳು ಖಾಲಿದ್ದು, ಇದ್ದಂಥ ನೌಕರರ ಮೇಲೆ ಅಧಿಕ ಒತ್ತಡ ಬೀಳ್ತಾ ಇದ್ದು, ಹಾಗೂ ಈ ತ್ವರಿತಗತಿಯಲ್ಲಿ ಈ ನಿರುದ್ಯೋಗ ಸಮಸ್ಯೆಗೆ ನಿವಾರಣೆಗೆ ಕೇಂದ್ರ ಸರ್ಕಾರ ಮುಂದಾಗಿ ಎಲ್ಲ ಹುದ್ದೆಗಳನ್ನು ತ್ವರಿತಗತಿಯಲ್ಲಿ ಭರ್ತಿ ಮಾಡಿ ತಕ್ಕ ಮಟ್ಟಿಗೆ ನಿರುದ್ಯೋಗ ಸಮಸ್ಯೆಯನ್ನು ನಿವಾರಿಸಬೇಕು ಅಂತ ನಾವು ಕೇಂದ್ರ ಸರ್ಕಾರ ಒತ್ತಾಯ ಮಾಡ್ತೇವೆ. ಅದೇ ರೀತಿ ಈಗೇನು ಹಳೆ ಪಿಂಚಣಿ ವ್ಯವಸ್ಥೆಯನ್ನು ರದ್ದು ಮಾಡಿ ಹೊಸ ಪಿಂಚಣಿ ವ್ಯವಸ್ಥೆಯನ್ನು ಜಾರಿಗೆ ತಂದಿದ್ದಾರೆ, ಅದನ್ನು ಕೂಡ ನಾವು ವಿರೋಧ ಮಾಡ್ತಾ ಹೊಸ ಏನು ಪಿಂಚಣಿ ಏನಿದೆ ಅದನ್ನು ರದ್ದು ಮಾಡಿ ಹಳೆಯ ಪಿಂಚಣಿ ವ್ಯವಸ್ಥೆಯನ್ನು ಜಾರಿ ಮಾಡಿ ನೌಕರರ ಹಿತದೃಷ್ಟಿಯನ್ನು ಕಾಪಾಡಬೇಕು ಅಂತ ನಾವು ಕೇಂದ್ರ ಸರ್ಕಾರವನ್ನು ಒತ್ತಾಯ ಮಾಡ್ತೇವೆ. ಶಿವಕುಮಾರ್ ಬಗ್ಲೂರ್, ರಾಷ್ಟ್ರೀಯ ಉಪಾಧ್ಯಕ್ಷರು, ಅಖಿಲ ಭಾರತ ಗ್ರಾಮೀಣ ಬ್ಯಾಂಕ್ ನೌಕರರ ಸಂಘ.
ಕರಾಳ ಕೃಷಿ ಕಾಯ್ದೆ ಕೇಂದ್ರ ಸರ್ಕಾರ ಜಾರಿಗೊಳಿಸಿದ್ದು ಮತ್ತು ಬೀಜ ಮಸೂದೆ ಕಾಯ್ದೆಯನ್ನು ಜಾರಿಗೊಳಿಸಿದ್ದು ಮತ್ತು ನಮ್ಮ ರೈತರು MSP ಕೊಡದೇ ಇರುವುದು ಮತ್ತು ಕಾರ್ಮಿಕರ ಬದುಕನ್ನು ಬೀದಿಗೆ ತಂದಿರುವುದು ಈ ಕೇಂದ್ರ ಸರ್ಕಾರದ ತಮ್ಮ ಮನಸ್ಸು ಬಂದಂತೆ ಕಾನೂನನ್ನು ರಚನೆ ಮಾಡ್ತಾ ಇದೆ. ಇದರಿಂದ ಯಾವುದೇ ಕಾರ್ಮಿಕರಿಗಾಗಲಿ, ರೈತರಿಗಾಗಲಿ, ವಿದ್ಯಾರ್ಥಿಗಳಿಗಾಗಲಿ ಯಾವುದೇ ಜೀವನ ರೂಪಿಸುವಂಥ ಯೋಜನೆ ಇಲ್ಲ. ಅವರು ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗ ತಮ್ಮ ಕೈಯಲ್ಲಿಟ್ಟುಕೊಂಡು ಅವ್ರಿಗೆ ಏನು ಮನಸ್ಸಿಗೆ ಬರ್ತದನ್ನು ತಿದ್ದುಪಡಿ ಮಾಡಿ ಅವರು ಮಾಡ್ತಾ ಇದ್ದಾರೆ. ಇದನ್ನು ಜನಜೀವನದ ಮೇಲೆ ಬಹಳಷ್ಟು ಹೊರೆಯನ್ನು ಉಂಟು ಮಾಡ್ತಿದೆ. ಆದ ಕಾರಣ ನಮ್ಮ ರೈತರು ಉಳಿಬೇಕಂದ್ರೆ, ದೇಶ ಉಳಿಬೇಕಂದ್ರೆ ನೀವು ಈ ಕಾನೂನನ್ನು ನೀವು ಹಿಂಪಡಿಬೇಕಂತೇಳಿ ಇವತ್ತು ಎಲ್ಲರೂ ನಾವು ಹೋರಾಟ ಏನು ಹಮ್ಮಿಕೊಂಡಿದ್ದೀವಿ. ಈ ಹೋರಾಟದ ಮೂಲಕ ಸರ್ಕಾರಕ್ಕೆ ಎಚ್ಚೆತ್ತು ಕೊಡ್ತೀವಿ. ನಮ್ಮನ್ನು ಆಳುವ ಜನಪ್ರತಿನಿಧಿಗಳು ಕೂಡ ಯಾವುದೇ ರೀತಿಯಾದ ಜನರ ಪರವಾಗಿಲ್ಲ, ಎಲ್ಲ ಕಾರ್ಪೊರೇಟ್ ಕಂಪನಿಗಳ ಏಜೆಂಟ್ಗಳಾಗಿದ್ದಾರೆ. ಆದ ಕಾರಣ ನೀವು ಇದು ಏನಾದರೂ ಹೋರಾಟ ಹೆಚ್ಚಳಿಕಂದ್ರೆ, ನಮ್ಮ ಬೇಡಿಕೆ ಈಡೇರಿಸ್ಲಿಕ್ಕಂದ್ರೆ ನಮ್ಮ ಹೋರಾಟ ಇನ್ನೂ ಮುಂದುವರಿತಂತೇಳಿ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೇನೆ. ನಾನು ಕರಿಯಪ್ಪ ಕರ್ಕೊಂಡು, ಕರ್ನಾಟಕ ರಾಜ್ಯ ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ, Kalaburagi.
4 ಕೋಡ್ಗಳು ಏನು ಜಾರಿಗೆ ತಂದಿದಾರಲ್ಲ, ಆ ಜಾರಿಗೆ ತಂದಿರತಕ್ಕಂಥ ಕೋಡ್ಗಳಲ್ಲಿ ಮಹಿಳೆಯರಿಗೆ ಪ್ರಥಮ ಆದ್ಯತೆ ಅಂತ ಹೇಳಿದ್ದಾರೆ. ಪ್ರಥಮ ಆದ್ಯತೆ ಆಗಿರುವ ನಮ್ಮ ಅಂಗನವಾಡಿ ಶಿಕ್ಷಕಿ, ಸಹಾಯಕಿ ಮತ್ತು ಆಶಾ ಕಾರ್ಯಕರ್ತೆಯರನ್ನು ಕೂಡ ಕಡೆಗಣಿಸಿದ್ದಾರೆ. ನಮಗೆ ಸಮಾನ ವೇತನವನ್ನು ಕೊಡ್ತಾ ಇಲ್ಲ, ದುಡಿಸ್ಕೋತಾರ, ಅದಕ್ಕೆ ತಕ್ಕಂಥ ಏನಿಲ್ಲ, ಸಂಬಳ ಇಲ್ಲ. ಮತ್ತು ನಮ್ಗೆ ಏನಾಗ್ಯದ, ಅಂಗನವಾಡಿದಾಗ FRS ಮಾಡೋದೊಂದು ದೊಡ್ಡ ತಲೆನೋವು ಆಗ್ಯದ. ಕೂಡಲೇ FRS ಅನ್ನು ರದ್ದುಗೊಳಿಸಬೇಕು ಮತ್ತು ಫಲಾನುಭವಿಗಳ ಘಟಕ ವೆಚ್ಚ ಹೆಚ್ಚಿಗೆ ಮಾಡಿಲ್ಲ ಕೇಂದ್ರ ಸರ್ಕಾರ. ಫಲಾನುಭವಿಗಳ ಘಟಕ ವೆಚ್ಚ ಏನು ಮಾಡಬೇಕು, 18 ರೂಪಾಯಿದಿಂದ ಇನ್ನು ಮುಂದೆ ಹೆಚ್ಚಿಗೆ ಮಾಡಬೇಕು. ಮತ್ತು ICDS ಯೋಜನೆ ಅನ್ನೋದು 50 ವರ್ಷ ಆಯಿತು, ಆದ್ರೆ ನಮ್ಗೆ ಇನ್ನೂ ಏನು ಮಾಡಿಲ್ಲ, ಖಾಯಂಗೊಳಿಸಿಲ್ಲ. ನಮ್ಮ ಒಂದು ಇಲಾಖೆಯನ್ನು ಖಾಯಂ, ನಮ್ಮ ಇಲಾಖೆ ಪ್ರತ್ಯೇಕವಾಗಿ ನಿರ್ದೇಶನಾಲಯ ಬಂದು ICDS ಅನ್ನು ಖಾಯಮಗೊಳಿಸಬೇಕು. ಮತ್ತು ಶಿಕ್ಷಣ ಇಲಾಖೆ ಏನು ಮಾಡ್ಲಿಕತ್ತದ, LKG UKG ಏನು ಮಾಡ್ಲತ್ತದ, ಪ್ರಾರಂಭ ಮಾಡ್ಯದ. ಆ LKG UKG ಏನಾಗಬೇಕಾಗ್ಯದ, ನಮ್ಮ ಅಂಗನವಾಡಿ ಕೇಂದ್ರಗಳಲ್ಲೇ ನಡೆಸಬೇಕು ಅನ್ನೋದು ನಮ್ಮದೊಂದು ಪ್ರಮುಖವಾದ ಬೇಡಿಕೆ ಆಗ್ಯದ. ಯಾಕಂದರೆ ನಮ್ಮಲ್ಲಿ ಕೂಡ BA graduate ಮುಗ್ದಂಥ ಎಲ್ಲ ಶಿಕ್ಷಕಿಯರು ಕೂಡ ಇದ್ದೀವಿ. ನಮ್ಮನ್ನೇ LKG UKGಗೆ ತಗೋಬೇಕು ಅನ್ನೋದೊಂದು ನಮ್ಮ ಬೇಡಿಕೆ ಆಗ್ಯದ. 4 ಏನು ಕೋಡ್ಗಳದಾವಲ್ಲ, ಈ ಕೋಡ್ಗಳು ಯಾತಕ್ಕಾಗಿ ಅನ್ನೋದು ನಮ್ಮ ಪ್ರಶ್ನೆ. ಇದು ಯಾರಿಗೆ ಏನಾಗ್ಯದ ಅಂತಂದ್ರೆ ಬಂಡವಾಳಗಾರರು, ದೊಡ್ಡ ದೊಡ್ಡ ಮಾಲೀಕರಿಗೆ ಏನಾಗ್ಬಿಟ್ಟದ, ಹೆಚ್ಚಿನ ಅನುಕೂಲ ಆಗ್ಯದ ಹೊರತಾಗಿ ರೈತರಿಗೆ, ದುಡಿಯುವ ವರ್ಗದ ಜನರಿಗೆ, ಮಹಿಳೆಯರಿಗೆ ಯಾವುದೇ ಇದರಿಂದ ಲಾಭ ಆಗಿಲ್ಲ ಅಂತ ಹೇಳ್ತಾ ಈ ಒಂದು 4 ಕೋಡ್ಗಳೇನದಾವಲ್ಲ, ಈ ಕೋಡ್ಗಳು ವಾಪಸ್ ತಗೋಬೇಕು ಅಂತೇಳಿ ಈ ಮೂಲಕ Kalaburagi ಜಿಲ್ಲೆಯಲ್ಲಿ ಮುಷ್ಕರ ಮಾಡಿ ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆಯಿಂದ ಶಾಂತ ಸರಡಗಿ ಒತ್ತಾಯಿತ.
ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲಿ ಹಲವಾರು ಯೋಜನೆ ಅಡಿಯಲ್ಲಿ ನಾವು ಕಂಪ್ಯೂಟರ್ ಆಪ್ರೇಟರ್ ಅಂತ ಕೆಲಸ ಮಾಡ್ತಿದ್ವಿ. ಭಾಗ್ಯಲಕ್ಷ್ಮಿ, DV act, Poshan, ICDS ಈ ಥರ ಮಾಡ್ತಾಯಿದ್ವಿ. ಬಟ್ ಒಬ್ರಿಗೊಂದು ಒಬ್ರಿಗೊಂದು ಮಾಡ್ಲಿಕ್ಕತ್ತಾರ ನಮ್ಮದೆಲ್ಲ ಡಿಪಾರ್ಟ್ಮೆಂಟ್ದವರು. ಅದಕ್ಕೆ ಎಲ್ಲರಿಗೂ ಸರಿ ಸಮಾನವಾದಂಥ ಹಕ್ಕು ಕೊಡಬೇಕು. ಆಮೇಲೆ ಟೈಮಿಂಗ್ನು ಭಾಳ ಇಂಪಾರ್ಟೆಂಟ್ ಅದ ರೀ. Timing after 6 o'clock, 7 o'clock, 8 o'clock ತನಕ ಕೆಲಸ ಮಾಡಿರಿ. ಆಮೇಲೆ 3 ತಿಂಗಳು ಪಗಾರ, 6 ತಿಂಗಳು ಪಗಾರ. ಹೀಗಾಗಿ ನಮಗೂ ಭೀ ನಮ್ಮದು ಹೆಂಡತಿ ಮಕ್ಕಳೆಲ್ಲ ಹರ, ನಮಗೂ ಕೌಟುಂಬಿಕವಾಗಿ ದುನಿಯಾದು ಪ್ರಾಬ್ಲಮ್ಗಳು ಅಲತ್ತವ್ರಿ. ಈ ಎಲ್ಲ ಒಂದು ನಮ್ಮ ಸಮಸ್ಯೆಗಳನ್ನು ಸರ್ಕಾರ ಗಮನಕ್ಕೆ ತಂದು ನಮಗೆ ಆದಷ್ಟು ಬೇಗನೆ ಪರಿಹಾರ ಕೊಡಬೇಕಾಗಿ ವಿನಂತಿ. ಆಮೇಲೆ ಏಜೆನ್ಸಿ ಇದು ನಮ್ಮದು ಏನು ಪೇಮೆಂಟ್ ಮಾಡ್ಲಿಕ್ಕತ್ತಾರಲ್ಲ, ಏಜೆನ್ಸಿ ಥ್ರೂ ಮಾಡತ್ತಾರ. ಏಜೆನ್ಸಿ ಒಂದು ರದ್ದು ಮಾಡಿ ನೇರ ಪಾವತಿ ಮಾಡಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿ. ವಿವೇಕಾನಂದ ವಿಶ್ವಕರ್ಮ.